ಕಾವೇರಿ ಜಲಾಲಯ ಪ್ರದೇಶದ ಜನತೆಗೆ ನೀರನ್ನು ಕೊಡಬೇಕು ಬ್ಯಾಲೆನ್ಸಿಂಗ್ ರಿವೈಸರ್ ರಿಸರ್ವೈರ್ ಮಾಡಬೇಕು ಅಂತೇಳಿ ನಾವೆಲ್ಲ ಮೇಕೆದಾಟಿಂದ ಪ್ರಾರಂಭ ಮಾಡಿದ್ವು ನಮ್ಮ ವಿರೋಧ ಪಾರ್ಟಿಯವರು ನಮ್ಮನ್ನು ನಿಲ್ಲಿಸಬೇಕು ಅಂತೇಳಿ ಬೇಕಾದಷ್ಟು ಕೇಸ್ಗಳು ಒಂದು ಇನ್ನೂರು ಜನ ನಾಯಕರ ಮೇಲೆ ಕೇಸ್ ನಮ್ಮ ಹೋರಾಟ ನಿಂತ್ಕೊಳ್ತು ಕೋವಿಡ್ ಸಂದರ್ಭ ನಿಮ್ಮ ಮಂಡ್ಯದವರು ಪಾದಯಾತ್ರೆ ಜಿ ಆಗಬೇಕಾಯ್ತು ನಮ್ಮೆಲ್ಲ ಮಂಡ್ಯ ನಾಯಕರುಗಳೆಲ್ಲ ಪಂಚೆ ಉಟ್ಕೊಂಡು ಕಬ್ಬುನ ಇಟ್ಕೊಂಡು ಎಲ್ಲ ಬಂದು ಹೊರಡಬೇಕು ಅನ್ನೋ ದಿನವೇ ಅವತ್ತು ನಾವು ರಾಮನಗರದಲ್ಲಿ ನಿಲ್ಲುವಂಥ ಒಂದು ಪರಿಸ್ಥಿತಿ ಒಂದು ಶಪಥವನ್ನು ಮಾಡಿದೋ ಒಂದು ಸಂಕಲ್ಪವನ್ನು ಮಾಡಿದೋ ಏನಾದರೂ ಚಿಂತೆ ಇಲ್ಲ ಜೈಲ್ಗೆ ಹೋದ್ರೂ ಚಿಂತೆ ಇಲ್ಲ ಕೇಸ್ ಹಾಕಿದ್ರು ಚಿಂತೆ ಇಲ್ಲ ಯಾವ ಕೋವಿಡ್ ಕೂಡ ಪ್ರಕೃತಿ ಪ್ರಕೃತಿಯ ನಿಯಮದ ಮುಂದೆ ಆ ಭಗವಂತ ತಾಯಿ ಚಾಮುಂಡಿ ನಮ್ಮನ್ನು ಬದುಕಿಸ್ತಾಳೆ ಅಂತೇಳಿ ಅಲ್ಲಿಂದನೆ ಮುಂದುವರಿಸ್ತೀವಿ ಅಂತೇಳಿ ನಾವು ಮಾತನ್ನು ಕೊಟ್ಟು ಅದಾದ ಮೇಲೆ ಬೆಂಗಳೂರವರು ಕೂಡ ನಡೆದು ನಮ್ಮ ಜನರಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಈ ರಾಜ್ಯದ ಜನತೆ ಕಾವೇರಿ ಹುಟ್ಟೋಯಿಂದ ಹಿಡಿದು ಬೆಂಗಳೂರು ಕಾವೇರಿ ತಮಿಳುನಾಡಿಗೆ ಕಳಿಸೋವರೆಗೂ ನಿಮಗೆ ಇಷ್ಟ ಇದ್ದಂಥ ಪ್ರತಿನಿಧಿಗಳನ್ನ ನೀವು ಆಯ್ಕೆಯನ್ನು ಮಾಡಿ ಕಾವೇರಿ ಹುಟ್ಟಿ ಕೊನೆಗೆ ಹೋಗೋವರೆಗೂ ಕೂಡ ಕಾಂಗ್ರೆಸ್ನ ಶಾಸಕರನ್ನ ಆಯ್ಕೆ ಮಾಡಿ ಈ ರಾಜ್ಯದ ಜನತೆಗೆ ಸೇವೆಯನ್ನು ಮಾಡಲಿಕ್ಕೆ ತಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ